ರೊಕ್ಕ ಎಷ್ಟ ಬೇಕಲ್ಲ ನಿನಗೆ ರೊಕ್ಕ? ನೌಕರಿ. ಏ ಮಹೇಶ, ಹುಷಾರ್ ಹುಷಾರ್.
ಏ ಕಿಸಬಾಯಿ, ಅರಬಿ ಅವನು ತಕೊಂಬಂದೆ ಕಳತತ ಮೊದಲ.
ಇವಲ್ಲ.
ಏ ಅಲ್ಲಿ ಅರ್ಜುನನು ತತ್ತಾವ.
देखा है पहले बार साजन की आंखों में प्यार, देखा है पहली बार साजन की आंखों में प्यार. ಎಂಟನೆ ನಾಲ್ಕನೆ ಎಂಟನೆ ನಾಲ್ಕನೆ. ಕಾಯಿಪಲ್ಯ ಬೇಕೇನ್ರಿ? ಕಾಯಿಪಲ್ಯ ಕ್ಯಾಂಪ್ ಗಜ್ರಿ ತಂದೇನಿ, ಬಿಳಿ ಮೂಲಂಗಿ ತಂದೇನಿ, ಟಮಾಟಿ ಹಣ್ಣು ತಂದನ. ಕಣ್ಣಾಗ ನೀರ್ ಬರ್ತಾವ ನೋಡ್ರಿ. ಉಳ್ಳಾಗಡ್ಡಿ ಇವು ಅದಾವ.
ಚಿಪ್ಸ್ ಚಿಪ್ಸ್ ಮಾಡ್ಕೋಬೇಕಾರ ಇವು ಆಲೂಗಡ್ಡಿನೂ ತಂದೇನಿ. ಇದು ಒಂದ ಏನ ಜಾಸ್ತಿ ಮುಂದತ್ರಿ ಇದು ಕರಿ ಗಜ್ರಿ ಅಂತ ಹೇಳಿ. ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ. ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ್, ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಹುಡುಗರಿಗೆ ಮಾರಿ ತೋರಿಸ ಬಾ.
ನಿನ್ನ ಸಾಬೂನ್ ಸ್ಲೋನ, ಸಾಬೂನ್ ಸ್ಲೋನ. ಏ ಬಂಟಿ, ಏ ಬಂಟಿ, ಜೀವನ ಅನ್ಸಂಗಿಲ್ಲ.
ಹತ್ತಿ ಚಿ ಹೇಳ್ ಬಂಟಿ. ಬಾಳ್ ನೆನ್ಸಾಕತ್ತ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮ ಮನುಷ್ಯರ ನಗು ಮಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮ ಮನುಷ್ಯರ ನಗು ಮಾಟ. ಮಾಡಿದ್ದ ಮರತಾನ ಒಳ್ಳೆ ನಾಟಕ ಮಾಡ್ಯಾನ. ಮಾಡಿದ್ದ ಮರತಾನ ಒಳ್ಳೆ ನಾಟಕ ಮಾಡ್ಯಾನ. ಹೊಟ್ಟೆ ಉರಿಸತಾನ ಹೆಗಲ ಮೇಲೆ ಕೂಸೊಂದು ತಂದಾನ. ಹೊಟ್ಟೆ ಉರಿಸತಾನ ಹೆಗಲ ಮೇಲೆ ಕೂಸೊಂದು ತಂದಾನ. ಏ ಆಗ್ಲಿ ಆಗ್ಲಿ,
ಬೇಕಾದಾಗಲಿ ಬೆಂಕಿ ಹಚ್ಚಲಿ, ಬೇಕಾದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ಒಟ್ಟ ಹತ್ಲ. ಯಾಕೋ
ಗೊಬ್ಬಿ ಅಂತೈತೆ ಬಾಳ ಚೋ ಚೋ ಚೋ, ಹರ ಹೊಡೆಯಾವ ಪಾವ್ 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 ಪಾವ್.
ಹೊಡಿ ಹೊಡಿ.
ಗೊಬ್ಬಿ ಅಂತೈತೆ ಚೋ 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 ಚೋ, ಹರ ಹೊಡೆಯಾವ ಪಾವ್ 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 ಪಾವ್.
ಬಾಜೋರನ ಗೆಳೆಯ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲ ನೀನ ಇಲ್ಲ. ನಿನ ಬಿಟ್ಟರ ನನ್ನ ತಲೆಯಾಗ ಬ್ಯಾರೆ ಇಲ್ಲ. ಬ್ಯಾಸರಾಗಿ ಹೋಗಿನ ಮನೆ ಮನೆಗೆಲ್ಲ. ನಿನ್ನ ಮರೆತ ಬದುಕಾತ ಯಾಕ ಮನಸ ಕೇಳುತ್ತೀಯ? ರಾತ್ರ ರಾತ್ರಾಗ ಹೋಗಿದ್ನೋ ಬಿದ್ದ ಸಾಯಕ. ನನ್ನ ಜೀವದ ಗೆಳತಿಯರು ಇದ್ರು ಕಾಯಕ.
ಲಂಗದವನೇ ಊಟಗೊಂಡ ಬರಬೇಡ ಪೋರಿ,
ಯಾಕೋ?
ಲಂಗದವನೇ ಊಟಗೊಂಡ ಬರಬೇಡ ಪೋರಿ, ನೋಡಿದರ ಬೀಳೋದೆಲ್ಲ ನನ್ನ ಊರಿ.
ಹೌದಾ?
ಲಂಗದವನೇ ಊಟಗೊಂಡ ಬರಬೇಡ ಪೋರಿ, ನೋಡಿದರ ಬಿಡೋದಿಲ್ಲ ನನ್ನ ಊರೇ. ನೀ ಹುಟ್ಟಬಾರ ಸೀರೆ ಹಾಯುದಿಲ್ಲ ಹೋರೆ, ನೀ ಹುಟ್ಟಬಾರ ಸೀರೆ ಹಾಯುದಿಲ್ಲ ಹೋರೆ. ನಡೆ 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 ಎಲ್ಲಾರು ನಡೆ, ಲಂಗದವನೇ ಊಟಗೊಂಡ ಬರಬೇಡ ಪೋರಿ, ನೋಡಿದರ ಬಿಡೋದಿಲ್ಲ ನನ್ನ ಊರೇ.
ಅಣ್ಣ ಬರ್ತೀನಂತ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಬೆಳತಾನ ಇವನ ಈಗ ಬೆಳತಾನ ಇವನ ಬೆಳಗ್ಗೆ ನೋಡೋಣ ಎತ್ತನ ನೀನ್ ಹೊರ ಕಡಿಯಾಗಿ ಅಂದ್ಮೇಲೆ ನಮ್ಗೆಲ್ಲ ಕಾಣಿಸೋದ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ? ಇನ್ನೊಂದ್ ಸ್ವಲ್ಪ ಎತ್ತ ಎಲ್ಲ ಕಾಣುತ್ತ. ಕಾಲೆತ್ ನೋಡೋಣ, ಕಾಲೆತ್ ನೋಡೋಣ.
ಏ ಬ್ಯಾಡೋ ಮರ್ರಿ, ಮಕ್ಕೊಂದ್ ಮಕ್ಕೊಂದ್ ನೋಡೋರ್ದಾರ ಈಗ ಸಡ್ಲ್ ಬಿಟ್ರ.
Okay, thank you.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಮರದಿಲ್ಲ ಗೆಳೆಯ ಸಾಯೋತನ ನೀ ನನ್ನ ಜೀವನ, ನಾನಿನ ಸಾದರ ಸೊಸೀನ ನನ್ನ ಮುದ್ದಿನ ಮವನಿನ, ನಾನಿನ ಸಾದರ ಸೊಸೀನ ನನ್ನ ಮುದ್ದಿನ ಮವನಿನ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ. ಹಾ ಹಾ ಸಾಕ.
ರಿಂಗ್ ರಿಂಗ್ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಹೊಡಿಯೋ ಹೊಡಿಯೋ.
ರಿಂಗ್ ರಿಂಗ್ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಹಾ ಹಾ
ಹುಡುಗಿ ಕಲ ಕಲ ಕಣ್ಣಾಕಿ ಕತ್ತಲದಾಗೂ ಕಾಣಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಕಾಣಾಕಿ.
ಹೊಡಿಯೋ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಲವ್ ಆತೋ ಲಪಡಾತೋ ಮನ್ನಿ ಒಂದು ಮದುವೆ ಆತೋ.
ಈಗ ಶಕ್ತಿ ನಿನ್ನಲ್ಲಿಲ್ಲ, ಈಗ ಶಕ್ತಿ ನಿನ್ನಲ್ಲಿಲ್ಲ.
ನೋಡೇ ಬಿಡ ನೋಡೇ ಬಿಡೋಣ ಒಂದ್ ಕೈಯ ಏನ ಕುಣದಿಲ್ಲ.
ಬಾರಿ ಕುಣಿತ್ರಿ ಮತ್ತ, ಬಾರಿ ಕುಣಿತ್ರಿ ಮತ್ತ.
ಲವ್ ಆತೋ ಲಪಡಾತೋ ಮನ್ನಿ ಒಂದು ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು.
ಸೊಬ್ಬಡಿ ನೋಡೋಣ.
ಅಲ್ಲಿ ನೀ ಇಲ್ಲಿ ಮರಗೋದಾಗ ಮನದಲ್ಲಿ ನಾವು ಕೂಡಿದ ಜಾಗ ಈಗ ಕಲಿ ಕಾಲಿ ತೋ ಇವನು.
ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ.
ಹೌದಾ?
ಅತೇತಿ ಮಿರಗ ಮಳಿಯ ಹುಡುಗಿ ಹಚ್ಚಿದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಬಾರ್ ಸಿಂಗಾರ ಸಾಕ ಹೇಳಲೇ ಉಚ್ಚ ಮಳ್ಳಿ ಬಾವಳ್ಳಿ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ,
ಬರ್ಬೇಡ.
ನಿನ್ನ ಸಾಬೂನು ಸ್ಲೋನ.
ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ. ಅತೇತಿ ಮಿರಗ ಮಳಿಯ ಹುಡುಗಿ ಹಚ್ಚಿದ ಚಿಮ.
ಕಳೆಯ.
ಮುಟ್ಟಿ ಹೇಳುದಿಲ್ಲ ಮೌನ ಬಂಡಾರ, ಮುಟ್ಟಿ ಹೇಳುದಿಲ್ಲ ಮೌನ ಬಂಡಾರ. ನೀನೇ ನನ್ನ ಉಸಿರ, ನಿಜ ಹೇಳ್ತೀನಿ ಮನಸಾರ. ನೀನೇ ನನ್ನ ಉಸಿರ, ನಿಜ ಹೇಳ್ತೀನಿ ಮನಸಾರ. ಹೇಳುವೆನು ಎಂದೆಂದು ನೀನೇ ನನ್ನ ಲವರ. ಚೋಚ
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗೋದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀವು ಹೋದ ಮ್ಯಾಲ ಅವ ಹೆಂಗ ಬಿಡತಾನ ಹೇಳ.
ಯಾರವ?
ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಬಲ್ಲ, ಮಂದ್ಯಾಗ ಇಡತಿ ಗಂಡನ ಬಳ್ಳ. ಆದಂಗಾತು ನನ್ನ ಮರೆತ ಬಾಳ,
ಯಾಕೋ
ಆದಂಗಾತು ನನ್ನ ಮರೆತ ಬಾಳ.
ಹದಗೆಟ್ಟು ಹೋಗಿದ್ದಿ ಜೀವನ,
ಬಾರಿ ಕುಣಿತ್ರಿ ಮತ್ತ.
ಫೋನ ಮಾಡವಲ್ಯೋ ನಿನ್ನವನ.
ನಿಮ್ಮವ್ ಹೆಣ್ಮರಿ ಚುನುಮರಿ ಅನ್ನು ಚುನು ನಿಮ್ಮವ್ ಹೆಣ್ಮರಿ.
ನಿಮ್ಮವನ್ ಹೆಣಮರ್ರಿ, ನಿಮ್ಮವ್ ಹೆಣಮರ್ರಿ. ಹದಗೆಟ್ಟು ಹೋಗಿದ್ದಿ ಜೀವನ, ಫೋನ ಮಾಡವಲ್ಯೋ ನಿನ್ನವನ. ಯಾಕರ ಹತ್ತೀನಿ ನಿನ ಬೆನ್ನ, ಓದಿರ ಹಿಡಿದಿನಿ ನೌಕರಿನ. ಹಗಲತ್ತ ಕೊಟ್ಟೆ ನನ್ನ ಬಣ್ಣ, ದೇವರ ಬದಿ ಕೊಟ್ಟಿಲ್ಲೇನ. ತಿಳಿದಿದ್ದೆ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ಅಪ್ಪ ಗುಟ್ಟಿರನೆ ತಿಳಿಯತೈತೆ, ಮೆಚ್ಚಿದ ಹುಡುಗನ ನಂಬೆ ಬರ್ತೈತೆ.
ಬಿಡದ ಬೇಡ ಒಟ್ಟ.
ಅಪ್ಪ ಗುಟ್ಟಿರನೆ ತಿಳಿಯತೈತೆ, ಮೆಚ್ಚಿದ ಹುಡುಗನ ನಂಬೆ ಬರ್ತೈತೆ.
ಏನಂತ?
ಆದಿಗೆ ಸಾವಿರ ಹುಡುಗ್ಯಾರು ನೋಡ್ತಾರ, ಈ ಕಾಯಿಪಲ್ಯ ಮಾರು ಮಂಡ್ಯಾನ, ಈ ಕಾಯಿಪಲ್ಯ ಮಾರು ಮಂಡ್ಯಾನ.
ಹೌದು,
ಆದಿಗೆ ಸಾವಿರ ಹುಡುಗ್ಯಾರು ನೋಡ್ತಾರ, ಈ ಮಂಡ್ಯಾನ, ಈ ಮಂಡ್ಯಾನ. ಅಪ್ಪ ಗುಟ್ಟಿದ್ರನೆ ತಿಳಿಯತೈತೆ, ಮೆಚ್ಚಿದ ಹುಡುಗನ ನಂಬಿ ಬರ್ತೈತೆ.
ಇರಂಗಿಲ್ಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ.
ನಮ್ಮ ಸಣ್ಣನ ಓಣ್ಯಾನ ನೀ ಚಂದನ ಬೆಳ್ಳಕ್ಕೆ, ನಾ ಮನೆ ಮುಂದವಾದರ ದೊಣಿ ಮೇಲ ಕೂಣ ಹಿಡಿಯಾಕೆ.
ಬಿಡ್ಬೇಡ.
ನಾ ಊರಾಗ ಇರಲಿಕ ಹುಡುಕಾಡಿ ಸಾಯಾಕೆ, ನಾ ಊರಾಗ ಇರಲಿಕ ಹುಡುಕಾಡಿ ಸಾಯಾಕೆ.
ಏನಾತ?
ಚಕ್ಕರ ಬಡಿ ಚಾಕೆ, ಚಕ್ಕರ ಬಡಿ ತೆಕ್ಕೆ.
ನಡುವೂರಾಗ ಕಡದರ ಕಡಲೆ ತನತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನಿ ಕಡೆಗಾಗಿ ಬಾರು ನನ್ನ ಹಿಂದಿಂದ, ಹುಡುಗ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತಿನಿ ಹಾಯಿಂದ, ಏನಕ್ಕೈತಿ ಅಗಲಿ ಹುಡುಗ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳೆಯ ನಿನ್ನ ಸಂಬಂಧ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ್ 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 ಪಡ್, ಗಾಡಿ ಪಡ್ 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 ಪಡ್.
ಬರ್ಲಿ ಬರ್ಲಿ ಬರ್ಲಿ.
ಕಾಲ್ ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಅಕ್ಕೈತಿ ದಡ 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 ದಡ, ಮನದಾಗ ಅಕ್ಕೈತಿ ದಡ ದಡ ದಡ.
ಏನೋ ನಾ ಬಂದಾಗ ಇರ್ತೈತೇನೋ ನಿಮ್ದು. ಲವರ್ಸ ಕಾಟಕ ಅದ ಗುಂಪಿನಾಗ ಸಿಕ್ಕಲ್ಲಿ ಸುತ್ತ ಕುಣಿತಿದ್ಯ. ನೋಡ ಅವ್ನ್ ಬಿಡವಲ್ಲ.
ಮುದ್ದಿನರ್ಗಿನಿ ನಿಮ್ಮನ್ಗೆ ಬರ್ತೀನಿ, ಮಾವನ್ ಕೂಡ ಮಾತನಾಡಿ ಹಣ್ಣ ಇಡ್ತೀನಿ. ಮುದ್ದಿನರ್ಗಿನಿ ನಿಮ್ಮನ್ಗೆ ಬರ್ತೀನಿ, ಮಾವನ್ ಕೂಡ ಮಾತನಾಡಿ ಹಣ್ಣ ಇಡ್ತೀನಿ.
ಬಾ ಬಾ ಬಾ.
ಹಣ್ಣ ಇಟ್ಟ ಇಟ್ಟ ಹಿರಿಯರ್ನ ಕೊಡಿಸಿ ಮದುವೆ ಡೇಟ ಫಿಕ್ಸ ಮಾಡ್ತೀನಿ. ಹಿರಿಯರ್ನ ಕೂಡಿಸಿ ಮದುವೆ ಡೇಟ ಫಿಕ್ಸ ಮಾಡ್ತೀನಿ. ಮುದ್ದಿನರ್ಗಿನಿ ನಿಮ್ಮನ್ಗೆ ಬರ್ತೀನಿ, ಮಾವನ್ ಕೂಡ ಮಾತನಾಡಿ ಹಣ್ಣ ಇಡ್ತೀನಿ.
ಆಹಾ, ಬಾ ಬಾ ಬಾ. ಛೇ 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 ಛೇ. ಅಲ್ರಿ ಇವನವನ ಬಂಡಿ ಗಟ್ಲಿ ಕಾಯಿಪಲ್ಲೆ ತಂದಿಟ್ರು ಆ ನನ್ನ ಬಿಗ್ನಸ್ ಮಾವ ವರ್ಷ ಸಾಲಂಗಿಲ್ಲ ಗೌಡಗ. ಬರೇ ತಿನ್ನೋದ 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 ತಿಂದು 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 ತನ್ನ ಹೆಣ ಐತೆ ನಾಯಿ ಆಗೈತೆ ನೋಡ್ರಿ. ಅವ್ನು ಸಾಕಾಗೈತಿ. ಅಲ್ಲ, ನಾನೀಗ ಕಾಯಿಪಲ್ಲೆ ತರಕ್ ಪ್ಯಾಟಿಗೆ ಹೋಗಿ ಬರೋದ್ರಾಗ ನನ್ನ ನಡ ಕುಸುದ್ ಬೀಳತ್ತ. ಎಲ್ಲಿ ಹೋಗ್ಲೋ ದೇವ್ರ.
ಮುಗಿನ ಅಂತವನ.
ಯಾಕಲೇ ಮಣ್ಣು ಮೂಲಂಗಿ ಅಂತಾಕೆ?
ಹಾ ಯವ್ವ, ನನ್ನ ಹೆಸರು ಮೂಲಂಗಿ ಅನ್ನೋದು ಇವಂಗ ಹೆಂಗ್ ಗೊತ್ತಾಯ್ತು ಅಂತ. ಅಲ್ರಿ ಅಣ್ಣಾರ.
ಏ ಏ, ಏ, ಅಣ್ಣಾರ ಅಲ್ಲವ, ಮಾಮಾರ್ ಮಾಮಾರ್.
ಮತ್ತ ಅಯ್ಯೋ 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 ಮಾಮಾರ
ಹೌದು, ನಿಮ್ಮಂತವ್ರು ಮಾಮಾರ ಅನ್ಬೇಕ.
ಮಾಮಾರ. ಹ್ಮ್ ಹೌದಲ್ಲ?
ಅವ್ರಿ.
ಅಲ್ರಿ ಮಾಮಾರ, ಮತ್ತ ನನ್ನ ಹೆಸರು ಮೂಲಂಗಿ ಅನ್ನೋದು ನಿಮಗೆ ಹೆಂಗ್ ಗೊತ್ತಾಯ್ತ್ರಿ ಮಾಮಾರ?
ಆ ಈ ಪೋರಿ ಹೆಸರು ಮೂಲಂಗ್ಯ. ಯವ್ವ ದ್ಯಾಮವ್ವ, ಕಣ್ಣು ಬಿಟ್ಟು ನೋಡುವ ಈ ನಿನ್ನ ಮಗ ಮಂಡ್ಯಾನ. ನಾವ್ ಅಂದ್ರ ಏನ್ ತಿಳಿದಿರಿ?
ಅಲ್ರಿ ಮಾಮಾರ, ಏನ್ರಿ?
ನಮ್ಗೆಲ್ಲಾ ಗೊತ್ತಾಕತ್ರಿ.
ಹೌದ್ರಾ?
ನಾವ್ ಬಾಳ ಡೇಂಜರ್ ಅದನ್ರಿ.
ಏ ನೀವು ಡೇಂಜರ್ ಇದ್ರ ಎಲ್ಲ ಗೊತ್ತಾಗೋದಾದ್ರ ನಾವ್ ಇಲ್ಲಿ ಬಾಳೋ ತನ್ನ ನಿಂದ್ರೋದ್ ಕೆಲ್ಸ ಇಲ್ರಿ, ಸುಮ್ ಹೋಗೋದ ಚಲೋ. ಮಾಮಾರ ನಾ ಇನ್ ಹೋಗಿ ಬರ್ಲ್ರಿ ಮಾಮಾರ?
ತಡಿ ತಡಿ, ಕಾಯಿಪಲ್ಲೆ ಒಯ್ದಿಲ್ಲನ?
ಕಾಯಿಪಲ್ಲೆ ಕೊಡ್ತೀರಾ?
ಹಾ, ನಿನಗಾಗಿ ನೋಡಿ ಇಲ್ಲಿ ಕೆಂಪು ಗಜ್ರಿ ತಂದೀನಿ, ಕರಿ ಗಜ್ರಿ ತಂದೀನಿ, ಸ ಸವಳ ಗಜ್ರಿ ತಂದೀನಿ.
ಹೋ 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 ಯವ್ವಾ ಕರಿಯದೈತಾ? ಅದ್ ಕರಿಯದ್ ತೋರ್ಸ್, ಕರಿದ್ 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 ತೋರ್ಸು.
ಇದ್ರಾಗ ಯಾ ಗಜ್ರಿ ಕೊಡ್ಲ್ಯಾ?
ಅಡ್ಡಿ ಇಲ್ಲ, ಹೋಗ್ಲಿ ಮಮ್ಮರ. ಇದ್ರಾಗ ಯಾವ್ದು ಸಿಹಿಯಾಗಿ ಐತ್ರಿ?
ಇವಾಗ
ನಮ್ ಡೈರೆಕ್ಟ್ ಗಜ್ಮನೆ.
ಏ ಐತನ ತಡಿ, ಅವನು ಲವ್ ಗಿವ್ ಏನಿಲ್ಲ, ಡೈರೆಕ್ಟ್ ಗಜಮನ.
ಇವಾಗ ಇಲ್ಲ ಐತಲ್ಲ ಇದು ಕರಿ ಗಜ್ರಿ, ಇದ ಹೆಚ್ಚಿನ ರುಚಿ ಐತ್ರಿ.
ಹೌದ್ರಾ? ಹಾಗಾದ್ರ ಅದನ್ನ ಅದನ್ನ ಒಂದೆರಡು ಕೆಜಿ ಕೊಡ್ತೀರಾ?
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ಗಿಲ್ಲಿತು ಗಿಲ್ಲಿತು.
ಮೂರ್ನಾಗ ಹಂಗ ಮುರಿತಾವಳ, ಸುಮ್ನೆ ಇಟ್ಕೊರ್ಲಿ. ಹೋಗ್ಲಿ ಬಿಡ, ಅವಸರನಾಗ ಹಾಕುವಾಗ ಎಲ್ಲರೂ ಚಲಗಿದ್ದಿ ಮತ್ತ. ಹಾಕ್ತ್ಯಾ ಹಾಕ್ತ್ಯಾ?
ಇಲ್ಲ ಇಲ್ಲ, ಚಲೋ ಚಲೋಲ್ಲ.
ಅದನ್ನು ಮುರ್ಲ್ಯಾ?
ಕೆಜಿ
ಹಾಕ್ತ್ಯಾ?
ಕೊಡ್ತಾನ ಕೊಡ್ತಾನ, ಆಮೇಲೆ ಕೊಡ್ತಾನ.
ಈಗ ಕೊಡಂಗಿಲ್ಲ, ಆಮೇಲೆ ಕೊಡ್ತಾನ.
ಈಗ ಒಂದ್ ಹೋಗಿ ಒಂದ
ಹೆಂಗಂತೆ ಮಾವ? ಗಿಚ್ಚ ಗಿಲ್ಗಿಲ್ಲ ಗಜಮ ಹಡಿ ಗಜಮ.
ಹುಡುಗಿನಿ ಮಾಲಾಶ್ರೀ ಪೀಸ.
ಏ ಬ್ಯಾಡ ಬ್ಯಾಡ ಬ್ಯಾಡ, ಅದ್ ಬ್ಯಾಡ ಅದ್ ಬ್ಯಾಡ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ
ನೋಡ್ ನೋಡ್ ನೋಡ್,
ಆಗೈತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಬೆಳತಾನ ಇಲ್ಲೇ.
ನೀ ಯಾವ್ರಕ್ಯವ?
ಹುಲ್ಯಾದಕ್ಕಿ.
ನಿನ್ ಹೆಸರ?
ಚಿನ್ನು.
ಏಟ್ ಮಾಡಿ ಪೇಮೆಂಟ್?
ಎಟ್ ಕೊಡ್ತಿ ಸಾವ್ಕಾರ?
ಏಟ್ ಮಾಡಿ ಪೇಮೆಂಟ್?
ಸಾವ್ಕಾರ ಎಷ್ಟ್ ಕೊಡ್ತಿ? ಏ ಪೇಮೆಂಟ್ ಎಟ್ ಕೊಡ್ತೀಯಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕೊಡ್ತಾರ ಮಾಲಕ್.
ಬಸನ್ ಕೊಡ್ತಾನ. ಹೊಡೆಯೋ ಹೊಡೆ ಹೊಡೆಯೋ. ಮುರಿದ್ರ ಪರಕ್ ಬೀಳಂಗಿಲ್ಲ, ಹರಿದ್ರ ಪರಕ್ ಬೀಳಂಗಿಲ್ಲ ಅವಂಗ. ಕೇಳ್ ಕೇಳ್ ಮಾಡ್ಬೇಡ.
ಕೊಡ್ತೀಯಾ? ಆಯ್ತು ಮಾಮ, ಗಜ್ರಿ ತ ಗಜ್ರಿ ಗಜ್ರಿ ಪಟ್ನ ಬರ್ಲಾ?
ಮೂಲಂಗಿ ನಿನ್ನ ಗಜ್ರಿ ಬೇಕಂದ್ರ ಅಲ್ಲಿ ಚೌಡಿ ಕಟ್ಟಿ ಮ್ಯಾಲ ಬಾ, ಬುಟ್ಟಿ ಇಟ್ಟು ಮಾಡಿ ಕಳಸ್ತನ.
ಅಲ್ಲಿ ಇರ್ತೀಯ? ಏನೇನು ಮಾಡೋದು?
ಏನ್ ಮಾಡಂದಿ ಏನ್ ಮಾಡಂದಿ ನಿನ್ ಇಟ್ಟೊತ್ನ್ಯಾಗ?
ಇನ್ನೇನ್ ಮಾಡ್ತೀನಿ? ನಾನು ಮಾಡ್ರ ಸಾಕಾಗೈತಿ ನೀನು.
ಕೈಯಾಗ ತಕ್ಕಡಿ ಹಿಡದ
ಆಯ್ತಾ, ನೀ ಮಾಡ್ಲಿಲ್ಲ ಅಂದ್ರೆ ನಾನು ಮಾಡ್ತೇನೆ.
ತೂಕ ಮಾಡ ನಡುವಿನ ಮುಳ್ಳ ಚೂಪ್ ಅಂದ ತಕ್ಕಡೆ ಅಂದ ತಕ್ಕಡೆ ಅಂದ
ಅಂದ ಇದ್ರಕಿ ಚೂಪ್ ಐತ ಮತ್ತ
ತಕ್ಕಡಿದ ಮತ್ ಚೂಪ ಇರ್ತದ.
ನೋಡ್ರ ಗೊತ್ತಾಗತ್ ದೋಸ್ತ್ ನಿನ್ ಕಡೆ ಇಲ್ಲ ಇಲ್ಲ.
ಅದ ಅದ ನೆಟ್ಟಗ ನಿಂತ ಮ್ಯಾಲ, ಯಾಕಂದ್ರ ಹೆಚ್ಚು ಕಡಿಮೆ ಆದ್ರ ತೂಕ ತೆಳಗ ಮ್ಯಾಲಕತ್ಲ.
ಹ್ಮ್ ಹ್ಮ್
ಅದರ ಸಂಬಂಧ ನೆಟ್ಟಗ ನಿಂತ ಮ್ಯಾಲ ಏನ್ ಉಳಿದ ಸುರ್ವಿನ ಅಂದ್ರ ಸಾತ್ಯ ಅಂದ್ರ ಸರಕ್ನ ಬೋದತೆ.
ಹೌದಲ್ಲ?
ಹಾ
ಅಲ್ಲ, ನೀ ಎಲ್ಲ ಸುರುತಿ, ಆದ್ರ ನೋಡಿದವ್ರು ಏನಾರು ತಿಳ್ಕೊಂಡ್ರೆ ಏನ್ ಮಾಡೋದಂತ.
ಅವ್ರೇನ್ ತಿಳ್ಕೊತಾರ, ಕಾಯಿಪಲ್ಯ ಕೊಡೋ ನಾನು, ಕಾಯಿಪಲ್ಯ ತಗೊಳಕ್ ನೀನ.
ಹೌದಲ್ಲ?
ಹಾ
ಹೌದ್, ಹಾಕವ್ನಿ ಹಾಕಿಸ್ಕೊಳ್ಕಿನ ಅವ್ರದೇನ್ ಕಡಿತತನ. ಆಯ್ತ ಹಂಗಾರ
ಇರ್ಲಿ ಇರ್ಲಿ, ಸಾವ್ಕಾರ ಈ ಕಡೆನೂ ಬರತ್ತಾರ ಅಂತ ಹೋಗೋಣ.
ಬರ್ತೇನು, ನಡಿಯೋ ಮರ ಹೋಗ್ಬಿಡೋನು. ಟಾಟ.